ಸ್ನೇಹಿತರೆ, ಇಲ್ಲಿ ಒಂದು ಸ್ಟಾಲ್ ಇದೆ. ಇಲ್ಲಿ ಏನಪ್ಪ ಪ್ರಮುಖವಾಗಿ ನಮ್ಗೆ ಇರುವಂತದ್ದು ಅಂತ ಹೇಳಿದ್ರೆ, ಮ್ಯಾನ್ಯುಯಲ್ ಆಗಿ ನಾವು ಪುಟ್ಟ ಪುಟ್ಟದಾಗಿ ಮಾಡೋ ಅಗ್ರಿಕಲ್ಚರ್ಗೆ ಮ್ಯಾನ್ಯುಯಲ್ ವೀಡರ್ಸ್. ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ಕಳೆ ಒರೆಯೋದಕ್ಕೆ, ಕಳೆ ತೆಗೆಯೋದಕ್ಕೆ ಎಲ್ಲ ಒಂದು ಹೆಂಗಸರು ಬರ್ತಾ ಇಲ್ಲ, ಲೇಬರ್ಸ್ ಯಾರು ಸಿಗ್ತಾ ಇಲ್ಲ. ಆ ಕಾರಣಕ್ಕೆ ನಮ್ಗೆ ಪುಟ್ಟ ಪುಟ್ಟದಾಗಿ ಕೆಲಸ ಮಾಡ್ಕೊಳ್ಳೋದಕ್ಕೆ ಅಂತ ಹೇಳ್ಬಿಟ್ಟೆ ಒಂದು ಕೆಲವೊಂದು ಇನ್ಸ್ಟ್ರೂಮೆಂಟ್ಸ್ ಇರ್ತವೆ. ಆ ಇನ್ಸ್ಟ್ರೂಮೆಂಟ್ಸ್ ಬಗ್ಗೆ ಇವತ್ತು ಒಟ್ಟಾರೆ ಮಾಹಿತಿ ಬಂದು ಈ ಕಡೆಯಿಂದ ತಗೋಣ ಅವ್ರ ಹತ್ರದಿಂದ. ಸರ್, ನಿಮ್ಮ ಹೆಸರು ಮತ್ತೆ ನಿಮ್ಮ ಕಂಪ್ನಿ ಹೆಸರು?
ನಮಸ್ಕಾರ ಸರ್, ರಕ್ಷಿತ್ ಅಂತ.
ಹ್ಮ್
ಕಂಪ್ನಿ ಹೆಸರು ಯು ಎನ್ ಜಿ ಆಗ್ರೋಸ್ ಅಂತ.
ಓಕೆ ಸರ್.
ನಾವು ಕೆಮಿಕಲ್ ಆಲ್ಟರ್ನೇಟಿವ್ಸ್ ನ ಪ್ರಮೋಟ್ ಮಾಡ್ತೀವಿ.
ಹೌದು ಸರ್.
ಈಗ ಇಲ್ಲಿರುವಂತ ಟೂಲ್ಸ್ ಗಳಿದೆಯಲ್ಲ, ಇದು ಬೆಳೆ ಮಧ್ಯದಲ್ಲಿ ಬರುವಂತ ಸಣ್ಣ ಸಣ್ಣ ಕಳೆಗೆ ಲೇಬರ್ ಮೇಲೆ ಡಿಪೆಂಡೆನ್ಸ್ ಇದೆ.
ಹ್ಮ್ ಹಾ ಸರ್.
ಲೇಬರ್ ಸಿಗ್ತಾ ಇರೋದು ಸಿಗದೆ ಇರೋದಕ್ಕೆ ಹರ್ಬಿಸೈಡ್ ಸ್ಪ್ರೇ ಮಾಡ್ತಾರೆ.
ಹೌದು ಸರ್.
ಸೊ ಈ ಕೆಮಿಕಲ್ ಆಲ್ಟರ್ನೇಟಿವ್ಸ್ ಏನ್ ಕೊಡಬಹುದು ಅಂತ ಅಂದಿದ್ದಕ್ಕೆ ಈ ಮ್ಯಾನ್ಯುವಲ್ ಟೂಲ್ಸ್ ಗಳನ್ನ ಪ್ರಮೋಟ್ ಮಾಡ್ತಾ ಇದೀವಿ.
ಹಾ. ಹೌದು sir.
Correct stage twelve to fifteen days ಒಳಗೆ ಕಳೆನ ರಿಮೂವ್ ಮಾಡಿದ್ರೆ ಫಾರ್ಟಿ ಒಂದು ಟೆನ್ ಮೆಂಬರ್ಸ್ ಮಾಡುವಂತ ಕೆಲಸ, ಹತ್ತು ಜನ ಆಳು ಮಾಡುವಂತ ಕೆಲಸನ ಈ ಟೂಲ್ಸ್ ಗಳಿಂದ ಒಬ್ರೇ ತಾನೇ ರೈತ ಅವನು ಅಲ್ಲ ನಾವು.
ಹಾ ಸರ್.
ಮತ್ತೆ ಈ ಮೇಯ್ಸ್ ಈ ತರ ಮಳೆ ಆಶ್ರಿತ ಬೆಳೆದಲ್ಲಿ ಬೆಳೆನಲ್ಲಿ ಕರೆಕ್ಟ್ ಆಗಿ ಹನ್ನೆರಡರಿಂದ ಹದಿನಾರನೇ ದಿವಸದೊಳಗೆ, ಹನ್ನೆರಡು ಹದಿನಾಲ್ಕು ದಿವಸದೊಳಗೆ ಮಾಡ್ಬೇಕು.
ಹಾ ಹಾ. ಹಾ. ಹೌದು ಸರ್, ಒಂದ್ ಎರಡು ಎಲೆ ಮೂರ್ ಎಲೆ ಇಟ್ಟಾವಾಗ.
ಸೊ ಅದು ಬಾಟಲ್ ನೆಕ್, ಆ ಟೈಮಲ್ಲೇ ಕಳೆ ತೆಗಿಬೇಕು.
ಹಾ.
ಅದಕ್ಕೆ ನಾವೇನ್ ಮಾಡ್ತೀವಿ, ಬೇಗ ಆಗಲ್ಲ ಅನ್ನೋ ಕಾರಣಕ್ಕೆ ಎಂಟು ಜನ ಹೆಣ್ಣಾಳ್ ಬಿಡ್ತೀವಿ, ಕುರ್ಪಿ ಕೊಡ್ತೀವಿ.
ಹ್ಮ್ ಹೌದು.
ಸೊ ಇವಾಗ ಆಲ್ಟರ್ನೇಟ್ ವ್ಯವಸ್ಥೆ ಏನು ಅಂದ್ರೆ, ಈ ತರ ಇಲ್ಲಿ ನೋಡಿ ಬನ್ನಿ, ನೋಡಿ ಇಲ್ಲಿ ಸ್ಟಿರ್ ಹಪ್ ಅಂತ ಇದೆ.
ಹಾ ಸರ್, ಹೇಳಿ ಸರ್. ಹಾ ಸರ್.
ಇದರಲ್ಲಿ ನಾಲ್ಕು ಸೈಜ್ ಬರುತ್ತೆ.
Okay sir.
ಇಲ್ಲಿ ನಾನು ಎರಡು ಸೈಜ್ ಮಾತ್ರ ಇಟ್ಟಿದ್ದೀನಿ, ಸ್ಪೇಸ್ ಕನ್ಸೈಂಟ್ ಅಂತ.
Okay sir.
ಮೂರುವರೆ ಇಂಚು, ಐದೂವರೆ ಇಂಚು, ಏಳುವರೆ ಇಂಚು, ಹತ್ತು ಇಂಚು ಬರುತ್ತೆ.
Okay sir.
ಈಗ ಇದಿದೆಯಲ್ಲ, ನಿಮ್ಗೆ ಸಣ್ಣ ಸಣ್ಣ ಮೊಳಕೆ ಕಳೆ ಬಂದಾಗ್ಲೇ ಮಾಡಿದ್ರೆ ನೀವ್ ಏನ್ ಎಂಟು ಜನ ಹತ್ತು ಜನ ಮಾಡ್ಬೋದು.
ಹಾ. ಹಾ. ಹಾ.
ಅದನ್ನ ಇದೊಂದೇ ಟೂಲ್ ಮಾಡ್ಕೊಡುತ್ತೆ, ಒಂದ್ ಆಳ್ ಸಾಕು, ಗ್ಯಾರಂಟಿ ಮಾಡ್ಕೊಡುತ್ತೆ.
ಖಂಡಿತ ಸರ್. ಹಾ.
ಪ್ರೊವೈಡೆಡ್ ಅವ್ರು ಕರೆಕ್ಟ್ ಆಗಿ ಟೈಮಲ್ಲಿ ಮಾಡ್ಬೇಕು.
ಹೌದು ಸರ್.
ಸಿ ಒಂದ್ ಎರಡು ಇಂಚ್ ಕ್ರಾಸ್ ಆದ್ಮೇಲೆ ಇದ್ರಲ್ಲಿ ಬರಲ್ಲ ನೆಲ.
ಜಾಸ್ತಿ ಟಫ್ ಆಗುತ್ತೆ.
ನಮ್ ನಮ್ soil South Indian soil, granite soil, ಇದು ಸ್ವಲ್ಪ ಗಟ್ಟಿ ಬರುತ್ತೆ.
ಹೌದು.
ನಾರ್ತ್ ಇಂಡಿಯಾದು ಗಂಗಾ ನದಿ ಇದು ಅಲುವಿಯಲ್ ಸಾಯಿಲ್, ಅದು ಸಾಫ್ಟ್ ಆಗಿರುತ್ತೆ.
ಹಾ. ಓಕೆ ಸರ್. ಓಕೆ.
ಸೊ ಅದನ್ನ ನಾವು ಅರ್ಥ ಮಾಡ್ಕೊಳ್ಬೇಕು.
Okay sir.
ಇಲ್ಲಿರುವಂತದ್ದು ಫಸ್ಟ್ ಸ್ಟಿರಪ್ ಹೋ ಅಂತ.
ಹಾ.
ಸ್ಟಿರಪ್ ಸ್ಟಿರಪ್ ನಲ್ಲಿ ನಾಲ್ಕು ಸೈಜ್ ಬರುತ್ತೆ.
Okay sir.
ಮೂರುವರೆ ಇಂಚು ನಾನ್ನೂರ ಎಪ್ಪತ್ತಾಗತ್ತೆ, ಐದೂವರೆ ಇಂಚು ಐನೂರ ಐವತ್ತಾಗತ್ತೆ, ಆರ್ ಏಳುವರೆ ಇಂಚು ಆರ್ನೂರು ರೂಪಾಯಿ ಆಗತ್ತೆ, ಹತ್ತು ಇಂಚು ಏಳ್ನೂರ ಐವತ್ತಾಗತ್ತೆ.
ಹಾ. Okay sir.
ಕಲ್ಟಿ ವೀಡರ್ ಅಂತ, ಇದು ಮುಂದೆಗಡೆ ಮೂರ್ ಟೈನ್ ಇದೆ, ಅಂದ್ರೆ ಹಲ್ಲುಗಳಿದೆ, ಹಿಂದೆಗಡೆ ಬ್ಲೇಡ್ ಇದೆ, ಮುಂದೆಗಡೆ ಸಾಯಿಲ್ ಯೂಸ್ ಮಾಡಕ್.
ಹಾ ಸರ್. ಹಾ sir. Okay sir. Okay sir.
ಇದು ತುಂಬಾ ಅಡಿಕೆ ಬೆಳೆಗಾರರು ಯೂಸ್ ಮಾಡ್ತಿದ್ದಾರೆ.
ಅಡಿಕೆ ಬೆಳೆಗೆ.
ಅಡಿಕೆ, ಕಾಫಿ, ಯಾವ್ದಾದ್ರು ಪ್ಲಾಂಟೇಶನ್ ಕ್ರಾಪ್ಗಳಿಗೆ.
ಹಾ. ಸರ್, ಇಲ್ಲ ಸರ್, ಇದರಿಂದ ನಮ್ಗೆ ಇನ್ನೊಂದ್ ಏನಂತ ಹೇಳಿದ್ರೆ ಬೆಳೆಗಳ ಹತ್ರ ಬಂದು ಒಂದ್ ಸ್ವಲ್ಪ ಸಾಯಿಲ್ ಲೂಸ್ ಮಾಡಿದ್ರೆ ರೂಟ್ ಸಿಸ್ಟಮ್ ಚೆನ್ನಾಗಿ ಬರುತ್ತೆ.
ಅದನ್ನೇ ಅದನ್ನೇ ಹೇಳಕ್ ಬಂದೆ.
ಹಾ.
ಬುಡ ಸಡ್ಲ ಮಾಡೋದಿಕ್ಕೆ, ಗೊಬ್ಬರ ಹಾಕಿದ್ಮೇಲೆ ಮಿಕ್ಸ್ ಮಾಡೋದಕ್ಕೆ ಏರೇಷನ್ ಅಂತ ಕರೀತಾರೆ, ಗಾಳಿ ಆಡ್ಬೇಕು ಅಂತ.
ಹ್ಮ್ ಹ್ಮ್ ಹಾ.
ಈ ಏರೇಷನ್ ಪರ್ಪಸ್ಗೆಲ್ಲ ಈ ಟೂಲ್ ನ ತುಂಬಾ ಯೂಸ್ ಮಾಡ್ತಿದ್ದಾರೆ.
Okay sir.
ಈಗ ನೆಕ್ಸ್ಟ್ ಇಲ್ಲಿ ಒಂದು ಟ್ರೇಪ್ಸಾಯ್ಡ್ ಬೋ ವೀಡರ್ ಅಂತ ಕರಿತೀವಿ,
ಸರ್, ಅದ್ರಲ್ಲೇ ಇನ್ ಸ್ವಲ್ಪ ದೊಡ್ಡದಿದೆಯಲ್ವಾ ಸರ್ ಅದು?
ಅದು ಕೂಡ ಸೇಮ್ ಪರ್ಪಸ್ ಏನೆ.
ಹಾ.
ಇವಾಗ ಇದರಲ್ಲಿ ಒಂದ್ ಸತಿ ಮಾಡೋದ್ನ ಇದು ಎರಡ್ ಸತಿ ಮಾಡೋದ್ನ ಇದು ಒಂದ್ ಸರ್ತಿ ಆಗತ್ತೆ.
ಒಂದೇ ಸರ್ತಿ ಮಾಡ್ಕೋಬಹುದು.
ಸೊ ಏನ್ ಸ್ವಲ್ಪ ಹೆವಿ ಅನ್ನೋ ಕಾರಣಕ್ಕೆ ಕೆಲವರು ಸಣ್ಣದ್ ಯೂಸ್ ಮಾಡ್ತಾರೆ.
ಹಾ ಸರ್, ಇದ್ರ ಬೆಲೆ ಬೆಲೆಗಳು ಸರ್?
ಕನ್ಸಿಸ್ಟೆನ್ಸಿ ಮೇನ್ ಸರ್. ಇದು ಬಂದು ಐನೂರ ಐನೂರು ರೂಪಾಯಿ
ಹಾ.
ಹಾಂ, okay sir, Okay sir, ಓಕೆ ಸರ್, ತುಂಬಾ ಚೆನ್ನಾಗಿದೆ.
ಚಿಕ್ಕದು ತ್ರೀ ಟೈಮ್ದು. ಏಳ್ನೂರ ಐವತ್ತು ಬಂದು ದೊಡ್ಡದು. ಇದು ಬಂದು ಟ್ರೇಪ್ಸಾಯ್ಡ್ ಬೌವಿಡರ್ ಅಂತ. ಇದ್ರಲ್ಲಿ ಎರಡು ಸೈಜ್ ಬರುತ್ತೆ, ಆರ್ ಇಂಚು ಎಂಟು ಇಂಚು.
Okay sir,
R inch ಬಂದು ಐನೂರ ಐವತ್ತು, ಎಂಟು ಇಂಚ್ ಬಂದು ಆರ್ನೂರು.
ಓಕೆ ಸರ್,
ಎಲ್ಲ ನಾನು ಹೇಳ್ತಾ ಇರೋದು ಹ್ಯಾಂಡಲ್ ಬಿಟ್ಟು.
ಹ್ಯಾಂಡಲ್.
ಒಂದ್ ಹ್ಯಾಂಡಲ್ ತಗೊಂಡ್ರೆ ಇಲ್ಲಿರೋ ಎಲ್ಲಾ ಟೂಲ್ಸ್ಗೂ ಆಗುತ್ತೆ. ಸೊ ಒಂದು common handle five hundred rupees.
Okay okay,
ಈಗ ಸಾಮಾನ್ಯವಾಗಿ ರೈತರು ಬರ್ತಾರೆ, ಒಂದ್ ಐದು ಟೂಲ್ ತಗೊಂತಾರೆ, ಒಂದ್ ಹ್ಯಾಂಡಲ್ ತಗೊಂತಾರೆ.
ಒಂದು ಹ್ಯಾಂಡ್ಲು ಎರಡು ಹ್ಯಾಂಡಲ್ ತಗೊಂಡ್ರೆ ಸಾಕಾಗೋದು.
ಒಂದು ಎರಡು ಹ್ಯಾಂಡಲ್ ತಗೊಂಡ್ರೆ ಗಂಡ ಹೆಂಡತಿ ಮಗ ಈ ತರ ಮಾಡಿಸ್ತಾರೆ.
ಹಾಂ ಹಾಂ, ಓಕೆ ಸರ್.
ಸೊ ಆ ಪರ್ಪಸ್ಗೆ ಇದು.
ಹಾಂ
ಇದರಲ್ಲಿ ಏನ್ ಅಡ್ವಾಂಟೇಜ್ ಅಂದ್ರೆ ಇದು ಬೆಡ್ ಮೇಲೆ ರೈಸ್ಡ್ ಬೆಡ್ ಅಲ್ಲಿ ಬರ್ತಾ ಇರೋಂತ ಕಳೆನ ನೀಟಾಗಿ ಸ್ಕ್ರೇಪ್ ಮಾಡುತ್ತೆ.
ಹಾಂ ಹಾಂ,
ಇದು ತುಂಬಾ ಫಾಸ್ಟ್ ಮೂವಿಂಗ್ ಇದೆ.
ಓಕೆ sir, ಓಕೆ ಸರ್, ಓಕೆ.
ಇದು ಒಂದು.
ಹಾಂ
ಮತ್ತೆ ಇದಕ್ಕಿಂತ ಮೊದಲು ಬಂದಿದ್ದಂತದ್ದು ಇದು ಟ್ರೇಪ್ಸಾಯ್ಡ್ ಅಂತ ಕರಿತೀವಿ. ಅದು ಟ್ರೇಪ್ಸಾಯ್ಡ್ ಬೋವಿಡರು, ಇದು ಟ್ರೇಪ್ಸಾಯ್ಡ್.
ಹಾಂ ಹಾಂ, ಓಕೆ ಸರ್.
ಇದು ಏನಂದ್ರೆ ಸ್ವಲ್ಪ ಗಟ್ಟಿ ಕೆಲ್ಸಕ್ಕೆ ಬರುತ್ತೆ.
ಹ್ಞೂ ಹಾಂ,
ಇದು ಬ್ಲೇಡ್ ನೋಡಿ, ನಿಮ್ಗೆ ಒಂದು ಫೈವ್ ಎಂ ಎಂ ಥಿಕ್ನೆಸ್ ಇದೆ.
Okay sir.
ಇದು ತುಂಬಾ ಶಾರ್ಪ್ ಇರುತ್ತೆ, ಜೊತೆಲಿ ಸೆಲ್ಫ್ ಶಾರ್ಪ್ನಿಂಗ್ ಮಣ್ಣಲ್ಲಿ ಹಾಕ್ತಿದ್ದಂಗೆ ಬರುತ್ತೆ, ಆ ಆಗತ್ತೆ.
ಹಾಂ, ಅದೇ ಶಾರ್ಪ್ ಆಗ್ತಾ ಇರೋದು.
ಪ್ಲಸ್ ನಾವು ಸಾಣೆ ಇಟ್ಕೊಬಹುದು, ಎಂಡ್ ಎಂಡ್ ತನಕ ಯೂಸ್ ಮಾಡ್ಬೋದು.
ಸಖತ್ತಾಗಿದೆ ಸರ್ ಶಾರ್ಪ್. ಹಾಂ,
ಎಲ್ಲಾ ಪಾರ್ಟ್ಸ್ಗೂ ಬ್ಲೇಡ್ ರಿಪ್ಲೇಸಬಲ್ ಇದೆ ನಮ್ಮಲ್ಲಿ.
Okay sir.
Next ಬಂದು ಇದು ಟಿಲ್ಲರ್ಸ್. ಇದೆಲ್ಲ ಕಾಮನ್ ಆಗಿ ಎಲ್ರಿಗೂ ಗೊತ್ತಿರೋದೆ, ಸಾಯಿಲ್ ಲೂಸ್ ಮಾಡ್ಕೊಳ್ಳೋದಕ್ಕೆ.
ಸಾಯಿಲ್ ಲೂಸ್ ಮಾಡೋದಕ್ಕೆ. ಹಾಂ
ಇದರಲ್ಲಿ ಸ್ವಲ್ಪ ಅಪ್ಗ್ರೇಡೆಡ್, ಒಂದ್ ಇಂಚ್ ಗಿಂತ ಮೊದ್ಲೇ ಕರೆಕ್ಟ್ ಆಗಿ ಟೆನ್ ಟ್ವೆಲ್ ಡೇಸ್ ಅಲ್ಲಿ ಮಾಡ್ಕೊಳಕ್ಕೆ ಇದು ಒಂದ್ ಇಂಚ್ ತನಕ ಕಳೆ ಇದ್ರೆ ನೀಟಾಗಿ ಬರುತ್ತೆ.
ಹಾಂ ಹಾಂ, ಓಕೆ ಸರ್,
ಸಾಯಿಲ್ ಲೂಸ್ ಮಾಡೋದು, ಹಿಂದಗಡೆ ಬ್ಲೇಡ್ ಸಮೇತ ತೆಗಿಯೋದು.
ಓಕೆ ಸರ್.
ಸ್ವಲ್ಪ ಗಡ್ಸಾಗೋಯ್ತು, ಜಾಸ್ತಿ ದಿವಸ ಬಿಟ್ಬಿಟ್ರು ಅಂದಾಗ ಅದು ದೊಡ್ಡದು.
ಹಾಂ, Okay sir, okay. ಸ್ವಲ್ಪ ಇಲ್ಲ.
ನೆಕ್ಸ್ಟ್ ಬೌ ವೀಡರ್ ಅಂತ ಕರಿತೀವಿ, ಬೌ ರೇಕ್ ಅಂತ.
ಹಾಂ
ಇದು ಟೀತ್ ತುಂಬಾ ಗಟ್ಟಿ ಬರುತ್ತೆ.
ಹಾಂ ಸರ್.
ಇದರಲ್ಲಿ ತೆಳ್ಳಗ್ ಬರೋದು ಬಂದು ಗೊಬ್ಬರ ಚೆಲ್ಲಿದ ಮೇಲೆ ಕಸ ಹಾಕೊಳ್ಳೋದಿಕ್ಕೆ, ಗುಡ್ಡೆ ಮಾಡೋದಕ್ಕೆ ನಾಲ್ಕು ಜನ ಆಳ್ಬೇಕು.
ಹಾಂ, ಈ ಹಳೆ ಎಲೆಗಳು, ವೇಸ್ಟೇಜ್ ಎಲೆಗಳು
ಎಲೆ ಎಲೆಗಳು ಬಂದ್ರೆ ಗೊಬ್ಬರದಲ್ಲಿ ಏನು ಸಮಸ್ಯೆ ಇಲ್ಲ.
ಅಲ್ಲಲ್ಲ, ಹಾಂ, ಪೇಪರ್ಗಳು.
ನಮ್ಮಲ್ಲಿ ಬರೋದೇ ಪೇಪರ್ಸ್.
ಹಾಂ, ಹ್ಞೂ
ಕೊಟ್ಟಿಗೆ ಗೊಬ್ಬರದಿಂದ ತಂದಾಕ್ತಾರಲ್ಲ ಪೇಪರ್ಗಳು, ಆಮೇಲೆ ಕಡ್ಡಿ, ಅವನ್ನೆಲ್ಲ ಆಯೋದಿಕ್ಕೆ ನಾಲ್ಕು ಜನ ಆಳ್ ಬಿಡ್ಬೇಕು.
ಹ್ಞೂ ಹ್ಞೂ
ಬಟ್ ಇದರಲ್ಲಿ ಉದ್ದದ ಕೋಲ್ ಹಾಕೊಂಡು ಇನ್ನೊಂದ್ ರೇಕ್ ಬರುತ್ತೆ ಹದಿನಾರು ಅಲ್ಲಿಂದು, ಒಂದೇ ಕಡೆ ನಿಂತ್ಕೊಂಡು ಗುಡ್ಡೆ ಮಾಡ್ಕೊಳ್ಳೋದು, ಅದನ್ನ ಈಸಿಲಿ ಡಿಸ್ಪೋಸ್ ಮಾಡ್ಬೋದು, ಬೆಂಕಿ ಹಾಕ್ಬೋದು.
ಹ್ಞೂ ಹ್ಞೂ, Okay sir.
Pollutant pollution ಆಗ್ಬಾರ್ದು ಅಂತ ಕಾನ್ಸೆಪ್ಟ್. ಸಿ ಇದ್ರಲ್ಲೂ ಅಷ್ಟೇ, ಮುಂದೆಗಡೆ ಹಿಂದೆಗಡೆ ಎರಡು ಸೈಡು ಟೀಚ್ ಇದೆ, ಸಾಯಿಲ್ ಲೂಸ್ ಮಾಡೋದಕ್ಕೆ.
ಹಾಂ ಸರ್. ಹ್ಞೂ, ಮಣ್ಣು ಲೂಸ್ ಮಾಡುತ್ತೆ.
ಇದು ಐನೂರು ರೂಪಾಯಿ ಆಗತ್ತೆ.
ಓಕೆ ಸರ್.
ಈ ಬೌರೇಕು ಐನೂರು ರೂಪಾಯಿ ಆಗತ್ತೆ.
ಹ್ಞೂ
ಇಲ್ಲಿ ಒಂದು ತುಂಬಾ ಇಂಪಾರ್ಟೆಂಟ್ ಟೂಲ್ ಬಂದಿದೆ, ಇದು ಸಾಯಿಲ್ ಕ್ರಂಬ್ಲರ್ ವೀಡರ್ ಅಂತ.
ಸರ್. ಹಾಂ
ಹಿಂದೆ ಮುಂದೆ ಆಸಿಲೇಟಿಂಗ್ ಆಕ್ಷನ್ ಇದೆ.
ಹಾಂ
ಈ ಬ್ಲೇಡ್ ಬಂದು ಹಿಂದೆಗಡೆ ಇದೆಯಲ್ಲ, ಅದು ನಮ್ಗೆ ಸ್ವಲ್ಪ ದೊಡ್ಡ ಕಳೆ, ಎರಡು ಇಂಚು, ಎರಡೂವರೆ ಇಂಚ್, ಮೂರ್ ಇಂಚ್ ಬಂದಿದ್ರು ಕೂಡ ಆಕ್ಟ್ ಮಾಡುತ್ತೆ.
ಹಾಂ, ಓಕೆ. ಹಾಂ, Okay sir.
ಇದನ್ನ ತುಂಬಾ ಪ್ಲಾಂಟೇಶನ್ ಕ್ರಾಪ್ಸ್ ಅವರು ಈ ಕಡೆ ಎಲ್ಲ ಗ್ರೇಪ್ಸು, ಪಪಾಯ, ಆಮೇಲೆ ಬೆಡ್ಗಳಲ್ಲಿ ಬೆಳೆ ಬೆಳಿತಾರಲ್ಲ ಟೊಮೆಟೊ.
ಹಾಂ, ಓಕೆ ಸರ್. ಸೊ ಇದರಲ್ಲಿ ಮುಂದೆ ಬಂದು ಒಂದು ಇದು ಕೊಟ್ಟಿರ್ತಾರಲ್ಲ ಸರ್, ಇದು ಸಾಯಿಲ್ ಲೂಸ್ ಮಾಡೋದಕ್ಕೆ.
ಮುಂದೆ ಬಂದು ಇದು ಸಾಯಿಲ್ ಸಾಯಿಲ್ ಲೂಸ್ ಮಾಡುತ್ತೆ, ಮತ್ತೆ ಈ ಕ್ಲಂಪ್ಸ್ ನ ಒಡೆಯುತ್ತೆ, ಅಂದ್ರೆ ಎಂಟೆ ಆ ತರ ಇರೋದು.
ಹಾಂ, ಓಕೆ. ಹಾಂ ಹಾಂ, Okay sir.
ಮತ್ತೆ ನಮ್ಗೆ ಅಡಿಷನಲ್ ಗ್ರಿಪ್ ಕೊಡುತ್ತೆ. So friction, ನಮ್ಮ ಎಫರ್ಟ್ ಬಂದು ಇದು ತಗೊಳ್ಳೋದ್ರಿಂದ ನಮ್ಗೆ ಎಫರ್ಟ್ ಕಡಿಮೆ ಆಗುತ್ತೆ.
ಹಾಂ, Okay sir.
ಆಮೇಲೆ ಈ ಆಸಿಲೇಟಿಂಗ್ ಆಕ್ಷನ್ ಇರೋದ್ರಿಂದ ಕಳೆ ಮೇಲೆ ತುಂಬಾ ಚೆನ್ನಾಗಿ ಪ್ರಭಾವ ಬೀರುತ್ತೆ.
ಹ್ಞೂ, ಓಕೆ ಸರ್.
ಇದು ಒಂದೂವರೆ ಸಾವಿರ ಆಗತ್ತೆ.
ಇದು ಓಕೆ ಸರ್.
ಇದನ್ನ ಫಸ್ಟ್ ಯೂಸ್ ಮಾಡೋದು ಹೇಗೆ ಅಂದ್ರೆ, ರೋಟ್ರಿ ಹೊಡೆದ ಮೇಲೆ ರೋಟ್ರಿ ಹೊಡೆದ್ಮೇಲೆ ಸಾಲ್ ಮಾಡೋದಕ್ಕೆ ಒಂದ್ ಆರು ಜನ ಗಂಡಾಳು ಇರ್ತಾರೆ ಒಂದ್ ಎಕರೆಗೆ.
ಹಾಂ, ಹೌದು. ಹಾಂ ಹಾಂ, Okay sir.
ಮಿನಿಮಮ್ ನಾಲ್ಕು, ಆರರಿಂದ ಎಂಟು ಜನನು ಬರ್ತಾರೆ. ಈಗಂತೂ ಗೊತ್ತಿದೆ ಲೇಬರ್ಸ್ ಹೆಂಗೆ ಅಂತ.
ಹ್ಞೂ
ಸೊ ಇದನ್ನ ಇದು ಒಂದ್ರಿಂದ ಏನ್ ಸಾಲ್ ಮಾಡ್ಕೊಬೋದು ಈಸಿಲಿ, ಎಣ್ಣಾಳ್ ಕೂಡ ಮಾಡ್ಬೋದು, ಪ್ರೊವೈಡೆಡ್ ರೋಟ್ರಿ ಹೊಡೆದಿದ್ಮೇಲೆ.
ಹ್ಞೂ, ಓಕೆ ಸರ್. ಹಾಂ,
ಆಮೇಲೆ ಹದಿನೈದು ದಿವಸ ಹದಿನೆಂಟು ದಿವಸಕ್ಕೆ ಏನ್ ಮಣ್ಣು ಒತ್ಕೊಡೋದು ಅಂತ ಕರಿತೀರಿ, ಮಣ್ಣೇರ್ ಹಾಕೋದು ಅಂತ ಅರ್ಥಿಂಗ್ ಅಪ್ ಅಂತಾರೆ.
ಹ್ಮ್ ಹೌದು.
ಅದಕ್ಕೆ ಇದನ್ನ ಯೂಸ್ ಮಾಡ್ಬೋದು.
ಹ್ಮ್
ಬಟ್ ಸಾಯಿಲ್ ಕಂಡೀಷನ್ ನಮ್ಗೆ ಫೇವರಬಲ್ ಇದ್ರೆ ಕೆಲ್ಸಕ್ಕೆ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ.
ಓಕೆ ಓಕೆ ಸರ್, ಸಾಯಿಲ್ ಒಂದ್ ಸ್ವಲ್ಪ ಲೂಸ್ ಆಗಿ ಫಲವತ್ತತೆ ಚೆನ್ನಾಗಿರ್ಬೇಕು.
ಫಸ್ಟ್ ಪ್ರಿಫರೆನ್ಸ್ ಲೂಸ್ ಆಗಿದ್ದು ಮರಳು ಮಿಶ್ರಿತ ನೆಲಕ್ಕೆ ತುಂಬಾ ನೀಟಾಗಿ ಬರುತ್ತೆ.
ಹಾ,
ಈಗ ಕಾಂಪ್ಯಾಕ್ಟ್ ಸಾಯಿಲ್ ಆಗಿದ್ರೆ, ಕೆಂಪು ಮಣ್ಣು ಗಟ್ಟಿ ಆಗಿದ್ರೆ, ಆ ತರ ಇದ್ದಾಗ ಇದು ಸ್ವಲ್ಪ ಕಷ್ಟ ಆಗತ್ತೆ.
ಗಟ್ಟಿ ಇಲ್ಲ. ಹ್ಮ್ ಓಕೆ.
ಆಗಲ್ಲ ಅಂತಲ್ಲ, ಬಟ್ ಕಷ್ಟ ಆಗತ್ತೆ.
ಹಾ
ನಾನ್ ನಿಮ್ಗೆ ಹೇಳದ್ನಲ್ಲ, ಟ್ರೇಪ್ಸಾಯ್ಡ್ ಬೋವಿಡರ್ ಅಲ್ಲಿ ಏಯ್ಟ್ ಇಂಚಸ್ ಅಂತ, ಸ್ವಲ್ಪ ದೊಡ್ಡದು.
ಹಾ ಇದು ಸ್ವಲ್ಪ ದೊಡ್ಡದು, ದೊಡ್ಡ size.
ಇದು ತುಂಬಾ ತುಂಬಾ ಫಾಸ್ಟ್ ಮೂವಿಂಗ್ ಟೂಲ್ ಇದು.
Okay sir. Okay sir.
ಇದು ಈ ಈ ಈ ಆಂಗಲ್ ಇದೆ ನೋಡಿ, ಈ ಆಂಗಲ್ ಇದು ನಾವು ಎಫರ್ಟ್ ಇಲ್ದಂಗೆ ಜಸ್ಟ್ ಹಿಂಗ್ ಈ ಆಕ್ಷನ್ ಬರುತ್ತೆ.
ಹ್ಮ್ ಹಾ ಓಕೆ.
ಸೊ ನಮ್ಗೆ ಎಲ್ಲಾ ಟೂಲ್ಸು ಕೂಡ ಹ್ಯಾಂಡಲ್ ಯಾಕೆ ಕೊಡ್ತೀವಿ ಅಂತಂದ್ರೆ, ಸಜೆಸ್ಟ್ ಮಾಡ್ತೀವಿ ಅಂದ್ರೆ, ಕೂತ್ಕೊಂಡ್ ಮಾಡಬಾರ್ದು ಲೇಬರ್ಸ್.
ಹಾ
ಕೂತ್ಕೊಂಡ್ ಮಾಡಿದಾಗ ಫಿಫ್ಟಿ ಪರ್ಸೆಂಟ್ ಕೆಲಸ ಆದ್ರೆ, ನಿಂತ್ಕೊಂಡ್ ಮಾಡಿದಾಗ ಅದಕ್ಕೆ ಒಂದ್ ತ್ರೀ ಫೋರ್ ಟೈಮ್ಸ್ ಕೆಲಸ ಆಗತ್ತೆ.
ಕೂತ್ಕೊಂಡು ಅಂತ ಹೇಳಿದ್ರೆ ಆಗೋದಿಲ್ಲ, ಕಷ್ಟ. ಸೊ ಅವ್ರಿಗೆ ಅಂದ್ರೆ ಜಾಸ್ತಿ ಬಾಡಿ ಮೇಲೆ ಇದು ಬೀಳ್ದಿರ ಆರಾಮಾಗಿ ಕೆಲಸ ಮಾಡ್ಲಿಕ್ಕೆ.
ಹೌದು ಹೌದು ಹೌದು.
ಓಕೆ ಸರ್, ಇದು ಒಂದು ಹಾ
ಇದು ಒಂದು ಪುಷ್ ವೀಡರ್ ಅಂತ ಕರಿತೀವಿ. ಇದನ್ನ ಜಾಸ್ತಿ ಬಂದು ಫ್ಲಾಟ್ ಲ್ಯಾಂಡ್ ಅಲ್ಲಿ ಕಾಂಗ್ರೆಸ್ ಗಿಡ ಈ ತರ ತುಂಬಾ ದೊಡ್ಡ ದೊಡ್ಡ ಕಳೆ ಬಂದಿದ್ರೆ ಬೇರ್ಗೇನು ಇಂಪ್ಯಾಕ್ಟ್ ಮಾಡಲ್ಲ.
ಹ್ಮ್ ಹ್ಮ್ ಕಾಂಡನ ಕಾಂಡನ ಕೊಚ್ಚೋದು.
ಬೇರಿನ ಮೇಲೆ ಮುಂದೆಗಡೆ ಕಾಂಡ ತೆಗ್ದಾಕತ್ತೆ, ನೆಲ ಕ್ಲೀನ್ ಮಾಡ್ಕೊಂಡಂಗ್ ಕಾಣಿಸುತ್ತೆ.
ಹಾ
ಇದು ಬಂದು ಮುಂದೆಗಡೆ ಎರಡು ಚಕ್ರ ಇರುತ್ತೆ, ಹಾಟ್ ವೀಲ್ಸ್ ಅಂತ ಕರಿತೀವಿ.
ಓಕೆ. ಹ್ಮ್
ಅದು ನಮ್ಗೆ ಎಫರ್ಟ್ ನೆಲ್ಲ ಹತ್ತಗೊಳುತ್ತೆ, ಸುಮ್ನೆ ತಳ್ಳಿದ್ರೆ ಸಾಕು, ಕ್ಲಿಯರ್ ಆಗುತ್ತೆ.
ಹಾ Okay sir.
ಈಗ ಇಲ್ಲಿ ನೋಡಿದ್ ಎಲ್ಲವೂ ಕೂಡ hand tools, manual, power operated.
ಹ್ಮ್ manual. ಹ್ಮ್
ಬರ್ ನೋಟ್ ಮಾಡ್ಕೊಂಬಿಡಿ ಇದೆಯಾ?
ಸರ್, ನಿಮ್ಮ ಫೋನ್ ನಂಬರ್ ಅಪ್ಡೇಟ್ ಮಾಡೋದಾದ್ರೆ ಹೇಳ್ಬಿಡಿ ಸರ್. ಇದು
Double nine eight double six three six double seven three, double nine eight double six three six double seven three.
ಇನ್ನೊಂದ್ಸರಿ sir. ಈಗ ನೀವು ಇದು ಬಂದು ಇಲ್ಲಿ ಎಕ್ಸಿಬಿಷನ್ ಅಲ್ಲಿ ಇಲ್ಲಿ ಇಟ್ಕೊಂಡಿದ್ದೀರಾ ಒಂದು ಕೃಷಿ ಮೇಳದಲ್ಲಿ, ಇದನ್ನ ಸಪ್ರೇಟ್ ಆಗಿ ಅಂತ ಹೇಳಿದ್ರೆ ನಿಮ್ಗೆ ಸ್ಟೋರ್ ಅನ್ನೋದಾದ್ರೆ ಎಲ್ಲಿ ಬಂದು ತಗೋಬೋದು ಅಂತ?
ಸರ್, ನಮ್ದು ಎಲ್ಲಾ ಕಡೆ ಡೀಲರ್ ಇದ್ದಾರೆ.
ಹಾ ಓಕೆ
ಕರ್ನಾಟಕದಲ್ಲಿ ಒಂದು ಫಾರ್ಟಿ ಪ್ಲಸ್ ಡೀಲರ್ಸ್ ಈಗಾಗಲೇ ಆಗಿದ್ದಾರೆ.
ಓಕೆ
ಈ ಫೆರಮೋನ್ ಟ್ರಾಪ್ಸ್ಗೆ ಟೂ ಹಂಡ್ರೆಡ್ ಪ್ಲಸ್ ಡೀಲರ್ಸ್ ಇದ್ದಾರೆ.
ಓಕೆ ಹ್ಮ್
ಸೊ ಎಲ್ಲಾ ಕಡೆ ಸಿಗತ್ತೆ. ಹಂಗೂ ಏನ ಸಿಗದೆ ಇರೋ ಜಾಗಕ್ಕಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಮುಖಾಂತರ ಕಳಿಸ್ಕೊಡ್ತೀವಿ.
ಓಕೆ
ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಎಲ್ಲಾ ಟ್ರಾನ್ಸ್ಪೋರ್ಟ್ ಇದೆ. S R S, V R L, S R E ಯಾವ್ದ್ರ ಮುಖಾಂತರ ಆದ್ರೂ ಕಳಿಸ್ತೀವಿ.
okay. ಈಗ ಪರ್ಟಿಕ್ಯುಲರ್ ಆಗಿ ಒಂದು ರೈತರು ಇಂಥ ಏರಿಯಾದ ಅಂತ ಮಾಡಿದಾಗ ನಿಮ್ಗೆ ಅಲ್ಲೇನಾದ್ರೂ
ಅವರೇ ಬಂದು ತಗೊಳ್ತೀನಿ ಅಂತಂದ್ರೆ ಬೆಂಗಳೂರು, ನಮ್ ಬೆಂಗಳೂರಲ್ಲಿ ಗಂಗೊಂಡನಹಳ್ಳಿ ಅಂತ ಬರತ್ತೆ, ಮಾಗಡಿ ರೋಡ್ ಅಲ್ಲಿ ನಮ್ದು ಅಡ್ರೆಸ್ ಇದೆ, ಗೋಡನ್ ಇದೆ.
ಹಾ ಹಾ ಹ್ಮ್ ಓಕೆ.
ನೀವು ಫೋನ್ ಮಾಡ್ಬಿಟ್ಟು ಬನ್ನಿ, ನಾವು ನಿಮ್ಗೆ
ಮತ್ತೆ ನಿಯರ್ ಬೈ ಏನಾದ್ರು ಇದ್ರೆ ನೀವು ಆ ಸ್ಟೋರ್ ನಿಮ್ಮ ಇದಕ್ಕೆ
ಆ ನಾವು ಡೀಲರ್ಸ್ ಮುಖಾಂತರನೇ ನಾವು ಕೊಡ್ತೀವಿ.
ಓಕೆ.
ಆಲ್ಮೋಸ್ಟ್ ಡೀಲರ್ಸ್ ಮುಖಾಂತರನೇ ಸೇಲ್ ಆಗುತ್ತೆ.
ಹಾಂ
ಡೀಲರ್ ಯಾರಾದ್ರೂ ಇದ್ರೆ ಅಲ್ಲಿ ಹೇಳ್ತೀವಿ, ಇಲ್ಲ ಅಂದ್ರೆ ನಮ್ ನಾವು ಕಳಿಸ್ಕೊಡ್ತೀವಿ.
okay sir, thank you sir ಇಷ್ಟೆಲ್ಲ ಮಾಹಿತಿ ಹಂಚ್ಕೊಂಡಿದ್ದಕ್ಕೆ.